ಬುದ್ಧಿ.
ಶುಭ ಆಶೀರ್ವಾದ.
ಬುದ್ಧಿ, ನಾಂದೇಡ್ದೊಳಗೆ ವಿಶ್ವಶಾಂತಿ ಮಹಾಯಜ್ಞ ಅನ್ನುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಒಂದು ಮಾಹಿತಿ ಬುದ್ಧಿ. ಈ ಕಾರ್ಯಕ್ರಮ ಸಮಿತಿಯವರು ನಿಂತು ಬಹಳ ದೊಡ್ಡ ಪ್ರಮಾಣಕ್ಕೆ ಮಾಡ್ತಾರೆ ಅಂತ ಕೇಳಿದ್ವಿ. ಯಾವ ಉದ್ದೇಶಕ್ಕಾಗಿ ವಿಶ್ವಶಾಂತಿ ಮಹಾಯಜ್ಞ ಬುದ್ಧಿ?
ಜಗತ್ತಿನಲ್ಲಿ ಪ್ರತಿಯೊಂದು ವಿಭಾಗದಲ್ಲಿ ಅಧರ್ಮ, ಅನ್ಯಾಯ, ಅನೀತಿಗಳ ಪರಾಕಾಷ್ಠ ಆಗಿದೆ. ನಾವು ಕೇದಾರನಾಥ್ನಲ್ಲಿ ಇದ್ದಾಗ ಒಮ್ಮೆ ವಿಚಾರ ಮಾಡಿದೆವು. ಏನು ವಿಚಾರ ಮಾಡಿದೆವಪ್ಪ ಅಂದ್ರೆ, ನಾವು ಪೂಜಾ ಪಾಠ ಮಾಡ್ತಾ ಇದ್ದೇವೆ, ಪ್ರವಚನ ಮಾಡ್ತಾ ಇದ್ದೇವೆ, ದರ್ಶನ ಕೊಡ್ತಾ ಇದ್ದೇವೆ, ಆದರೂ ಆ ಬುದ್ಧಿಯಲ್ಲಿ ಪರಿವರ್ತನೆ ಬಂದು ಕಂಡು ಬರೋದಿಲ್ಲ. ಹಿಂದಿನ ಕಾಲದಲ್ಲಿ ಯಾವ ಕಠಿಣ ಪ್ರಸಂಗ ಬಂದಾಗ ವಾತಾವರಣದ್ದು ರಾಜ ಮಹಾರಾಜರು ಅಶ್ವಮೇಧ ಯಜ್ಞ ಮಾಡಿ ಒಂದು ಶಾಂತಿ ಪ್ರಾಪ್ತಿಗಾಗಿ ಮಾಡ್ತಾ ಇದ್ರು. ಅದೇ ಒಂದು ನಮ್ಮ ವಿಚಾರ ಕಲ್ಪನೆ ಪ್ರಕಾರ ಇದರಿಂದ ಜಗತ್ತಿನಲ್ಲಿ ಎಲ್ಲ ವಿಭಾಗದಲ್ಲಿ ಶಾಂತಿ ಲಭಿಸಬಹುದು ಎಂದು ತಿಳ್ಕೊಂಡು ನಾವು ಸಂಕಲ್ಪ ಮಾಡಿದ ಪ್ರಕಾರ ಆ ಸೇವಾ ಸಮಿತಿಯವರು ಒಂದು ನಿಯೋಜನೆ ಮಾಡಿದ್ದಾರೆ.
ಯಾವ ತಾರೀಕು?
एकच ठेवा. हे यज्ञ म्हणजे दुष्ट मर्दना शिष्टाची प्रगतीसाठी हा यज्ञ करायचा. भावनेची जे आहे ते बसलेले आहे जगामध्ये दुष्टशक्ती, दुष्टशक्ती मर्दना, शिष्टशक्ती प्रवृत्ती, याच्याकरता मूळ उद्देश आहे. याच्या पाठीवर दुसरा कोणता कोणाची विचार नाही, कोणता जात मत पंथ काहीच नाही. प्रत्येक जिथं आत्मा आहे तिथं परमेश्वराचे अंश आहे, या उद्देशानं ते हे केलेलं आहे.
ಯಾವ ತಾರೀಕಿನಿಂದ ಯಾವ ತಾರೀಕು ಆಗುತ್ತೆ ಬುದ್ಧಿ?
ಭಾರತ ದೇಶದಲ್ಲಿಯ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿ ನಾಂದೇಡ್ ಶಹರದ ನೂತನ ನಾಂದೇಡದಲ್ಲಿ ದಶಮುಖಾಶ್ರಮ ಭೀಮಾಶಂಕರ ನಗರ ಗೋಪಾಲ ಚೌಡಿಯಲ್ಲಿ ಬರುವ ಫೆಬ್ರವರಿ 5ರಿಂದ 12ರವರೆಗೆ ಅವ್ಯಾಹತವಾಗಿ 108 ಕುಂಡಗಳ ಒಂದು ಮಹಾರುದ್ರಯಾಗ, ಅದೇ ಸಂದರ್ಭದಲ್ಲಿ ಶಿವಕೀರ್ತನ ಮತ್ತು ಕೀರ್ತನ ಹಾಗೂ ಧರ್ಮ ಸಮಾರಂಭದ ತತ್ವೋಪದೇಶ, ಈ ಪ್ರಕಾರವಾಗಿ 8 ದಿವಸ ಕಾಲವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.
2026ನೇ ಇಸ್ವಿಗೆ ಇದನ್ನು ಯಾಕೆ ಆಯೋಜನೆ ಮಾಡಿದ್ರಿ ಬುದ್ಧಿ?
2025ನೇ ವರ್ಷಕ್ಕೆ ನಾವು ಮಾಡೋದಿತ್ತು. ಅಲ್ಲಿ ಮಹಾರಾಷ್ಟ್ರದಲ್ಲಿ ಇಲೆಕ್ಷನ್ ಬಂದು ಡಿಸೆಂಬರ್ 1 25 ಡಿಸೆಂಬರ್ 1ರಿಂದ 8 ನಿಯೋಜನೆ ಮಾಡಿದ್ದು. ಎಲ್ಲರಿಗೂ ಆಮಂತ್ರಣ ಕೊಟ್ಟಿದ್ದೆವು. ಮತ್ತು ಅಲ್ಲಿ ಮ್ಯಾಲೆ ಪ್ರಧಾನಮಂತ್ರಿ ಸಹಿತ ಆಮಂತ್ರಣ ಕೊಟ್ಟಿದ್ದೆವು. ಅವರು ಆ ಪ್ರಕಾರದಾಗ ಹಲ್ಚಲ್ ಪ್ರಾರಂಭ ಆಗಿತ್ತು. ಆದರೆ ಆಕಸ್ಮಿಕ ಅಲ್ಲಿ ನಗರ ಪಾಲಿಕಾ, ಮಹಾನಗರ ಪಾಲಿಕಾ, ಜಿಲ್ಲಾ ಪರಿಷತ್ಗಳು ಡಿಕ್ಲೇರ್ ಆದ ಕಾರಣ ಅದು ಆಚಾರ ಸಂಹಿತಾ ನಿರ್ಮಾಣ ಆಯಿತು. ಅದಕ್ಕೋಸ್ಕರವಾಗಿ ಅದು ಚೇಂಜ್ ಮಾಡಿ 2026 ಅಂದ್ರೆ ನಮ್ಮ ಪಟ್ಟಾಭಿಷೇಕಕ್ಕೆ 25 ವರ್ಷ ಪರಿಪೂರ್ಣ ಆಗಿವೆ. ಆ ರಜತ ಮಹೋತ್ಸವದ ಅಂಗವಾಗಿ ಹಾಗೂ ವಿಶ್ವಶಾಂತಿಯಾಗಿ ಈ ಕಾರ್ಯಕ್ರಮ ನಿಯೋಜಿಸಿ ಆ ಸೇವಾ ಸಮಿತಿಯಿಂದ ನಿರ್ಮಾಣಗೊಂಡಿದೆ.
ಹ್ಞೂ ರೀ. ಹೋಮ ಮಾಡೋದ್ರಿಂದ ಪರಿಸರ ಏನೋ ಪವಿತ್ರ ಆಗ್ತದ ಬುದ್ಧಿ?
ಜಗತ್ತಿನಲ್ಲಿ ಯಜ್ಞಾತ್ ಭವತಿ ಪರ್ಜನ್ಯ ಒಂದು ವಾಕ್ಯ ಐತಿ. ಅದು ಎಲ್ಲಿ ಯಜ್ಞ ಯಾಗಾದಿ ನಡೀತಾ ಅಲ್ಲಿ ಮೇಘರಾಜ ಬರ್ತಾ ಇದ್ದಾನೆ ಅಂದ್ರೆ ಶಾಂತ ಮಾಡ್ಲಕ್ಕಂತ. ಅದೇ ಪ್ರಕಾರ ನೀರಿನಿಂದ ಶಾಂತ ಅಲ್ಲ, ಮನಸ್ಸಿನ ಶಾಂತಿಗಾಗಿಯೂ ನಿಶ್ಚಿತಾತ್ಮ ಸುಖೋದಯ, ಆತ್ಮದ ದೃಢ ಸಂಕಲ್ಪ ಆದ್ಮೇಲೆ ಅಲ್ಲಿ ಸುಖದ ಉತ್ಪತ್ತಿ ಆಗಿ ತೀರ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಅದರಿಂದ ಯಜ್ಞ ಯಾಗಾದಿಗಳು ಹಿಂದಿನ ಇವತ್ತಿಂದಲ್ಲ, ಅನಾದಿ ಕಾಲದಿಂದ ನಡೀತಾ ಬಂದಿದೆ. ಆ ನಡೀತಾ ಬಂದಿರತಕ್ಕಂಥ ಯಜ್ಞ ಯಾಗಾದಿಗಳದು ನಮ್ಮ ಪ್ರಮಾಣಿವೆ, ಅದರಿಂದ ಫಲಪ್ರಾಪ್ತಿಯು ಸಿಗ್ತಾ ಇತ್ತು ತಿಳ್ಕೊಂಡು ಅದು ಸಂಕಲ್ಪ ಮಾಡಿದಂತ.
ಈ 8 ದಿವಸಗಳ ಕಾಲ ಜ್ಞಾನದಾಸೋಹಕ್ಕೆ ಏನು ವ್ಯವಸ್ಥೆ ಆಗಿದೆ ಬುದ್ಧಿ ಅಲ್ಲಿ?
ಈಗ 8 ದಿವಸಗಳ ಕಾಲದಲ್ಲಿ ಇಂಥ ಸಂದರ್ಭದಲ್ಲಿ ಏನಪ್ಪಾ ಅಂದ್ರ, ನಾವು ಜೀವನದಲ್ಲಿ ಈಗ 53 ಶ್ರಾವಣ ಮಾಸ ಅನುಷ್ಠಾನ ಮಾಡಿದ್ದೇವೆ. ಅದರಲ್ಲಿ 12 ಜ್ಯೋತಿರ್ಲಿಂಗಗಳನ್ನು ಕೂಡ ನಾವು ಮಾಡಿದ್ದೇವೆ. ಅದಕ್ಕೋಸ್ಕರ ಅದರ ಪ್ರತೀಕವಾಗಿ, ಜ್ಯೋತಿರ್ಲಿಂಗಗಳ ಪ್ರತೀಕವಾಗಿ ಪೂಜಾರಿಗಳನ್ನು ಅಲ್ಲಿ ಕರೆಸಿ ಸನ್ಮಾನ ಮಾಡುವುದು ಒಂದು ಉಪಕ್ರಮ.
ಹ್ಮ್ ಹ್ಮ್ ಹ್ಮ್
ಎರಡನೇ ಉಪಕ್ರಮ ಏನಪ್ಪಾ ಅಂತಂದ್ರ, ಈಗ ಪ್ರತಿಯೊಂದು ರಾಜ್ಯದಿಂದ ಮನುಷ್ಯನ ಮನೋಭಾವ ಏಕತ್ರೀಕರಣ, ಅಖಂಡತ್ವ, ಭಾರತದ ಅಖಂಡತ್ವ ಸಲುವಾಗಿ, ಭಾರತವು ಅಖಂಡವಾಗಿರ್ಲಿ ಅಂತೇಳಿ 7 ದಿನದು ಆ ಸಮಿತಿಯವರು ನಿಶ್ಚಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಏನ್ ಬುದ್ಧಿ?
ಏನ್ ನಿಶ್ಚಯ ಮಾಡಿದಪ್ಪ ಅಂದ್ರೆ, ಪ್ರತಿನಿತ್ಯ ಒಬ್ಬ ಮುಖ್ಯಮಂತ್ರಿಗಳು ರಾಜ್ಯದ ಕರ್ಸೋದು.
ಹ್ಮ್ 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 ಹ್ಮ್
ಕರ್ಸೋದು. ಅದಕ್ಕ ಏನಪ್ಪಾ ಅಂದ್ರೆ, 5ನೇ ತಾರೀಕಿಗೆ ತೆಲಂಗಾಣ, 6ನೇ ತಾರೀಕಿಗೆ ಆಂಧ್ರ, 7ನೇ ತಾರೀಕಿಗೆ ಉತ್ತರ ಪ್ರದೇಶ, 8ನೇ ತಾರೀಕಿಗೆ ಮಹಾರಾಷ್ಟ್ರ, 9ನೇ ತಾರೀಕಿಗೆ ಕರ್ನಾಟಕ ಮತ್ತು 10ನೇ ತಾರೀಕಿಗೆ ದಿಲ್ಲಿ ಮತ್ತು 11ನೇ ತಾರೀಕಿಗೆ ಉತ್ತರಾಖಂಡ. ಈ ಪ್ರಕಾರ ನಿಯೋಜನೆ ಪ್ರಕಾರ ಮುಖ್ಯಮಂತ್ರಿಗಳನ್ನು ಆಹ್ವಾನಿಸಿ ಅಖಂಡತ್ವದ ಪ್ರತೀಕೆಯನ್ನು ಇದು ಭಾರತ ದೇಶಕ್ಕೆ ಸಂದೇಶ ಹೋಗಲಿ ಅಂತ ಉದ್ದೇಶದಿಂದ.
11ರವರೆಗೂ ಆಯ್ತು ಬುದ್ಧಿ ಇದು. 12ನೇ ತಾರೀಕು ಏನು ವಿಶೇಷ ಇರುತ್ತೆ ಬುದ್ಧಿ?
12ನೇ ತಾರೀಕಿಗೆ ಯಾರು 12ನೇ ತಾರೀಕು ಸರ್ವೋಚ್ಚ ಪದಸ್ಥ ಅವರು ಸಮಿತಿ ನಿಶ್ಚಯ ಮಾಡ್ಕೊಂಡಿದೆ.
ಯಾರು ಬರ್ತಾರೆ ಗಣ್ಯರು? ಹ್ಞೂ ರೀ.
ಭಾರತದ ನಾವೇನಪ್ಪ ಅಂದ್ರೆ ವಿಶ್ವ ಶಾಂತಿ ಮಹಾಯಜ್ಞ ಮಾಡುವಾಗ ವಿಶ್ವಕ್ಕೆ ಸಂಬಂಧಪಟ್ಟವರಪ್ಪ ಅಂದ್ರೆ ಭಾರತ ಪ್ರಧಾನಮಂತ್ರಿಗಳು.
ಹ್ಮ್ ಹ್ಮ್
ಅವರನ್ನು ಕೂಡ ಅವರಿಗೆ ಆಹ್ವಾನಿಸಿ ಅವರಿಂದ ಪೂರ್ಣಾಹುತಿ ಮಾಡಿಸ್ಬೇಕನ್ನೋದು ಆ ಸೇವಾ ಸಮಿತಿ ನಿಶ್ಚಯಗೊಳಿಸಿದೆ.
ನಿಶ್ಚಯಗೊಂಡಿದೆ. ಇದು ರಾಜಕೀಯ ಮುತ್ಸದಿಗಳು, ಗಣ್ಯರು ಬಂದೋಗುವಂಥದ್ದು ಆಯ್ತು ಬುದ್ಧಿ. ಇನ್ನು ಜ್ಞಾನದಾಸೋಹಕ್ಕಾಗಿ ನಮ್ಮ ಸಂಸ್ಕೃತಿಯ ಪರಿಚಯ ಮಾಡಿಕೊಡುವಂತ ಏನಾದರೂ ಜ್ಞಾನದಾಸೋಹದ ಕಾರ್ಯಕ್ರಮಗಳಿದಾವೆ ಬುದ್ಧಿ?
ಆ ಜ್ಞಾನದಾಸೋಹ ಅದರ ಆ ಪರಿಸರದ ಪ್ರತಿನಿತ್ಯ ಪರಿಪೂರ್ಣತ್ವಕ್ಕಾಗಿ ಅಲ್ಲಿ 1991ರಲ್ಲಿ ನಾವು ಪಟ್ಟಾಧ್ಯಕ್ಷ ಇದ್ದಾಗ ಏನಪ್ಪಾ ಅಂದ್ರ ನಾವು ಅಲ್ಲಿ ಏನ್ ಮಾಡಿದ್ದೇವಪ್ಪ ಅಂದ್ರೆ ಒಂದು ಮೂರ್ತಿ ಪ್ರತಿಷ್ಠಾಪನ, ವಿಶ್ವಾರಾಧ್ಯ ಮೂರ್ತಿ ಪ್ರತಿಷ್ಠಾ ಪಂಚಪೀಠಾಧೀಶ್ವರಗಳಿಂದ ಸ್ಥಾಪಿಸಲ್ಗೊಂಡಿತ್ತು.
ಹ್ಞೂ ರೀ. ಹ್ಮ್ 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 ಹ್ಮ್
ಯಾವಾಗಪ್ಪ ಅಂದ್ರ 12, ಅವಾಗ 5, ಅದು 5ರಿಂದ 12 ಇತ್ತು.
ಹ್ಮ್ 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 ಹ್ಮ್
ಆ 91ರಲ್ಲಿ ಆ ಮತ್ತೆ ಸ್ಥಾಪಿತವಾಗಿರ್ತಕ್ಕಂಥ ಪಂಚಪೀಠದ ವಿಶ್ವಾರಾಧ್ಯರಿಗೆ ಪ್ರತಿನಿತ್ಯ ಲಘು ರುದ್ರಾಭಿಷೇಕ ಮತ್ತು ಆ ನಂತರ ಯಜ್ಞ ಸ್ವಾಕಾರ 3 ಗಂಟೆ ಬೆಳಿಗ್ಗೆ 8ರಿಂದ 11ರವರೆಗೆ, ಸಾಯಂಕಾಲ ಪುನಃ 3ರಿಂದ 6ರವರೆಗೆ.
ಹ್ಮ್ ಹ್ಮ್ ಎಷ್ಟು ಯಜ್ಞ ಕುಂಡಗಳಿರ್ತಾವ ಬುದ್ಧಿ?
108 ಕುಂಡಗಳು ಇದು ಯಜ್ಞ ಸ್ವಾಕಾರಕ್ಕಾಗಿ ನಿಯೋಜನೆಗೊಂಡಿದೆ. ಮತ್ತು ಅದೇ ಪ್ರಕಾರವಾಗಿ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಉತ್ತರಾಖಂಡದ ಋತ್ವಿಜರು ಅಲ್ಲಿ ಈ ಕಾರ್ಯಕ್ರಮ ಸಮಾವೇಶಗೊಳ್ಳುವರು.
ಓ, ಎಲ್ಲಾ ರಾಜ್ಯದಿಂದ ಬರ್ತಾರೆ.
ಎಲ್ಲ ರಾಜ್ಯದ ವೈದಿಕರು.
ವೈದಿಕರು. ಭಕ್ತಾದಿಗಳನ್ನ ಯಾವ ರೀತಿ ವ್ಯವಸ್ಥೆ ಬುದ್ಧಿ ಅದಕ್ಕೆ?
ಭಕ್ತಾದಿಗಳಿಗೆ ಏನಪ್ಪಾ ಅಂದ್ರ ಅಲ್ಲಿ ಪ್ರತಿನಿತ್ಯ ಇನ್ನೂ ಒಂದು ನಾವು ಮೊನ್ನೆ ನಿಮಂತ್ರಣ ಕೊಟ್ಟಿದ್ದಾರೆ. ಅಲ್ಲಿ ಒಬ್ರು ರಾಷ್ಟ್ರೀಯ ಲೆವೆಲ್ ಇರ್ತಕ್ಕಂಥ ಪ್ರದೀಪ್ ಮಿಶ್ರಾ ಅಂತ.
ಪ್ರದೀಪ್ ಮಿಶ್ರಾ.
ಪ್ರದೀಪ್ ಮಿಶ್ರಾ ಅಂತ ಅವರಿಗೆ ಕೊಟ್ಟಿದ್ದಾರೆ. ಅವರು ಕೂಡ ಶಿವಕಥಾ 5 ದಿವಸ, 5ನೇ 5, 6, 7, 8, 9 ಅವರು ಶಿವಕಥಾ ನಡೆಸ್ತಾ ಇದ್ದಾರೆ.
ಹಾ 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 ಹಾ
ಪ್ರಸಿದ್ಧವಾಗಿ ಕೀರ್ತನಕಾರ 7 ಮಂದಿ ಇರ್ತಾ ಇದ್ದಾರೆ ಪ್ರತಿನಿತ್ಯ ಒಬ್ಬೊಬ್ಬರು. ಮತ್ತು ಅದೇ ಪ್ರಕಾರವಾಗಿ ಕನಕೇಶ್ವರಿ ಅಂತ ಇದ್ದಾರೆ 10ನೇ ತಾರೀಕಿಗೆ. 11ನೇ ತಾರೀಕಿಗೆ ರಮೇಶ್ ಓಜಾ ಅಂತ ಇದ್ದಾರೆ. 12ನೇ ತಾರೀಕು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಅವ್ರದ್ದು ಇನ್ನೂ ನಿಶ್ಚಯ ಆಗಿಲ್ಲ, ಅವ್ರದ್ದು ಸುತ್ತ ಮಾಡ್ತಾ ಇದ್ದಾರೆ.
ಅಂದ್ರೆ ಜ್ಞಾನದಾಸೋಹ ಹಂಗ್ ನಡೀತದೆ.
ನಡೀತಾ ಇದೆ.
ಬೆಳಿಗ್ಗೆ 8.
ಅದಕ್ಕ ಜನರಲ್ಲಿ ಒಂದು ಏನ ಭಾವನೆ ಆಗಿದೆಪ್ಪ ಅಂದ್ರೆ 1ರಿಂದ 2 ಲಕ್ಷ ಜನ ಪ್ರತಿನಿತ್ಯ ಕೂಡಬಹುದು. ಅದರ ವ್ಯವಸ್ಥೆಯಲ್ಲೂ ಪ್ರಸಾದ ವ್ಯವಸ್ಥೆಯಲ್ಲೂ ಭಕ್ತಾದಿಗಳು ಮಾಡ್ಲಿಕ್ಕೆ ಸಮರ್ಥರಾಗಿದ್ದಾರೆ. ಪ್ರತಿನಿತ್ಯ ಒಂದು ಪ್ರಕಾರದ ಪ್ರಸಾದ ವಿತರಣೆ ಆಗ್ತಾ ಇದೆ.
ಸ್ಥಾನಿಕವಾಗಿ ಅಷ್ಟು ಜನ ಸೇರ್ತಾರೆ ಬುದ್ಧಿ?
ಆ ಸ್ಥಾನಿಕವಾಗಿ ಅಲ್ಲಿ ಏನಪ್ಪಾ ಅಂದ್ರೆ 10 ಲಕ್ಷ ಜನ ಅಲ್ಲಿ ಇದಲ್ಲ, ಅದರಲ್ಲಿ ಪ್ರತಿನಿತ್ಯ ಸ್ಥಾನಿಕವಾಗಿ 1 ಲಕ್ಷ ಮತ್ತು ಇತರ ಅನ್ಯತ್ರದಿಂದ ಬರುವಂತ 1 ಲಕ್ಷ, ಕನಿಷ್ಠ 2 ಲಕ್ಷದ ಅವರು ಅನುಮಾನ ಮಾಡಿ ಒಂದು ಕಾರ್ಯ ನಿರ್ವಹಣೆ ಮಾಡ್ತಾರೆ.
ಹೊರಗಡೆಯಿಂದ ಬಂದವರಿಗೆ ವಸತಿ ವ್ಯವಸ್ಥೆಗಳು ಹೆಂಗ್ ಬುದ್ಧಿ ಅಲ್ಲಿ?
ವಸತಿ ವ್ಯವಸ್ಥೆಗಳಿಗೆ ಅಲ್ಲಿ ಏನ್ ಮಾಡಿದ್ವಪ್ಪ ಅಂದ್ರ ಈಗ ಶಿಖರದೊಂದು ಗುರುದ್ವಾರ ಇದೆ. ಆ ಗುರುದ್ವಾರದ ಅನೇಕ ಕೊಠಡಿಗಳಿವೆ.
ಹ್ಮ್ ಹ್ಮ್
ಆ ಕೊಠಡಿಗಳಲ್ಲಿ ಕನಿಷ್ಠ 500 ಕೊಠಡಿಗಳನ್ನು ನಾವು ಬುಕಿಂಗ್ ಮಾಡಿದ್ದೇವೆ.
ಬುಕ್ಕಿಂಗ್ ಮಾಡಿದ್ವಿ.
ಆ ಸಮಿತಿ ವತಿಯಿಂದ.
ಸಮಿತಿ ವತಿಯಿಂದ.
ಬುಕಿಂಗ್ ಮಾಡಲಾಗಿದೆ. ಅದಕ್ಕೆ ಆ ಸಮಿತಿಯವರು ಆ ಕೆಟಗರಿ ಪ್ರಕಾರ ಅವರಿಗೆ ನಿಯೋಜನೆ ಮಾಡಿದ್ದಾರೆ. ಮತ್ತು ಅದೇ ಪ್ರಕಾರವಾಗಿ ಒಟ್ಟು 35 ಎಕರೆಯ 55 ಎಕರೆ ಸ್ಥಳದಲ್ಲಿ ಈ ಎಲ್ಲ ಊಟದ ವ್ಯವಸ್ಥೆ, ಮಹಿಳೆ ವ್ಯವಸ್ಥೆ, ಪುರುಷರ ವ್ಯವಸ್ಥೆ, ಸಭಾಗೃಹ, ಒಂದು ಕೇದಾರನಾಥನ ಸ್ಟ್ಯಾಚ್ಯೂ ಏನು ಪ್ರತ್ಯಕ್ಷ ಅದೆಯಲ್ಲ ಅದೇ ಪ್ರಕಾರ ಅದು ಒಂದು ಮಂದಿರ ಹಾಗೂ ಯಜ್ಞ ಮಂಟಪ ರಾಜಸ್ಥಾನದಿಂದ ಕೊಟ್ಟಿದೆ. ಈ ಪ್ರಕಾರವಾಗಿರ್ತಕ್ಕಂಥ ನಿಯೋಜನೆಯನ್ನು ಕನಿಷ್ಠ 50 ಎಕರೆಗಳಲ್ಲಿ ನಿಯೋಜನೆ ಮಾಡಲಾಗಿದೆ.
ಕರ್ನಾಟಕದ ಜನಗಳಿಗೆ ಯಾವತ್ತು ಅವಕಾಶ ಮಾಡಿದ್ದಾರೆ ಬುದ್ಧಿ?
ಕರ್ನಾಟಕದವರಿಗೆ 9ನೇ ತಾರೀಕು ನಿಗದಿತ ಮಾಡಿದ್ದೇವೆ.
ನಿಗದಿ ಮಾಡಿದ್ದೇವೆ.
ಯಾರೇ ಯಜ್ಞದಲ್ಲಿ ದಂಪತಿಗಳು ಪೂಜೆ ಕೊಡೋದಾಗಲಿ ಮತ್ತು ಅಥವಾ ಸಭಾ ಸಮಾರಂಭಗಳಲ್ಲಿ ವಿಶೇಷವಾಗಿ ನಾವು 8ನೇ ತಾರೀಕು ಕರ್ನಾಟಕ ಎಲ್ಲ ಸರ್ಕಾರಕ್ಕೆ ಮಂತ್ರಿಗಳಿಗೆ ಕೊಟ್ಟಿದ್ದೇವೆ. ಅಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮತ್ತು ಈಶ್ವರ್ ಖಂಡ್ರೆ ಅವರಿಗೆ, SS Mallikarjun ಅವರಿಗೆ, MB Patil ಅವರಿಗೆ ಇವರು ನಿಮ್ಮನ್ನು ಕೊಟ್ಟಿದ್ದೆವು. ಆದ್ರೆ ಮುಂದೆ ಹೋದ ಮ್ಯಾಗ ಇನ್ನು 2-3 ದಿವಸ ಅವರಿಗೂ ಸಹಿತ ಚೇಂಜ್ ಆಗಿರ್ತಕ್ಕಂಥ ಫೆಬ್ರವರಿದು ಅಧಿಕೃತ ನಿಮಂತ್ರಣ ಅವರಿಗೆ ಆ ಸಮಿತಿಯಿಂದ ಹೋಗಿ ಮುಟ್ತಾ ಇದೆ.
ಹೋಗಿ ಮುಟ್ತಾ ಇದೆ. ಅಂದ್ರೆ ರಾಜಕೀಯ ಗಣ್ಯರಂತೂ ಬರುವಂತದ್ದಾಯ್ತು ಬುದ್ಧಿ. 9ನೇ ತಾರೀಕು ಭಕ್ತಾದಿಗಳು, ಕರ್ನಾಟಕದ ಭಕ್ತಾದಿಗಳಿಗೆ ಅವತ್ತು ವಿಶೇಷವಾದ ಅವಕಾಶ ಅಂತ ಬುದ್ಧಿ.
ಅವಕಾಶ. ಮತ್ತೆ ಪ್ರಸಾದ ಕರ್ನಾಟಕದ ಪ್ರತಿಯೊಂದು ಹಿಂಗ್ ಮಾಡಿದ್ದಾರೆ. ಯಾವ ಪ್ರಾಂತದಿಂದ ಯಾರು ಚೀಫ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಆ ದಿವಸ ಅಲ್ಲಿರ್ತಕ್ಕಂಥ ಸ್ವೀಟ್ ಆ ಪ್ರಾಂತಾನುಸಾರವಾಗಿ ಮಾಡೋದು ಒಂದು ನಿಯೋಜನೆ ಮಾಡ್ಕೊಂಡಿದ್ದಾರೆ.
ಒಂದೊಂದು ರಾಜ್ಯಕ್ಕೆ ಒಂದು ವಿಶೇಷ ಪ್ರಸಾದ ವ್ಯವಸ್ಥೆ.
ಅವ್ರ ವಿಶೇಷ ಪ್ರಸಾದ ಅಂದ್ರೆ ಆ ಪ್ರಾಂತಕ್ಕೆ ಅದು ಅನುಗುಣ ಆಗಿರಬೇಕು.
ಹ್ಞೂ ಹ್ಞೂ
ಅಂತದೊಂದು ಪ್ರಸಾದ ಮಾಡೋದು ಸಹಿತ ಅವ್ರು ಅಶೋಕ ಚೌಹಾಣ ಅದೆಲ್ಲ ನಿಯೋಜನೆ ಮಾಡ್ಕೊಂಡು.
ಇದು ಎಲ್ಲಾ ರಾಜ್ಯಗಳಿಗೂ ಬೇರೆ ಬೇರೆ ರೀತಿ ಮಾಡಿರ ಬುದ್ಧಿ ಪ್ರತಿ ದಿವಸ?
ಪ್ರತಿನಿತ್ಯ ಬೇರೆ ಬೇರೆ ರಾಜ್ಯಗಳ ಸ್ವೀಟ್ ಅಂದ್ರೆ ಆ ರಾಜ್ಯದ ನೆನಪಿಗಾಗಿ.
ಆ ರಾಜ್ಯದ ಸವಿ ನೆನಪಿಗಾಗಿ.
ಸವಿ ನೆನಪಿಗಾಗಿ.
ಹ್ಞೂ ಬುದ್ಧಿ. ಈ ಕಾರ್ಯಕ್ರಮದಲ್ಲಿ ಒಟ್ಟು ಎಷ್ಟು ಜನ ನಿರೀಕ್ಷೆ ಮಾಡಿರ್ಬೋದು ಆ 8 ದಿವಸಗಳ ಕಾಲ ನಿಮ್ಮ ಕಾರ್ಯಕ್ರಮದಲ್ಲಿ?
ಈ 8 ದಿವಸಗಳ ಕಾಲದಲ್ಲಿ ಪ್ರತಿನಿತ್ಯ ಮಹಾಪ್ರಸಾದ ಮಾಡೋದಪ್ಪ ಅಂದ್ರ ಅದು ಅಲ್ಲಿ ಏನಪ್ಪ ಅಂದ್ರ ಆ ನಗರ ಭೋಜನ ಅಂತ ಒಂದಿದೆ. ಅಲ್ಲಿ 1 ಲಕ್ಷ ಜನರಿಗೆ ಅದು ಹೊರಗಿಂದ ಬಂದಿದ್ರೆ 1 ಲಕ್ಷ, ಪ್ರತಿನಿತ್ಯ 2 ಲಕ್ಷ ಜನರಿಗೆ ಪ್ರಸಾದ.
ಪ್ರಸಾದ ವ್ಯವಸ್ಥೆ ಬುದ್ಧಿ.
ಕೊನೆಗೆ ಒಂದು 4-5 ಲಕ್ಷ ಜನರಿಗೆ ಅಂದ್ರೆ 20ರಿಂದ 25 ಲಕ್ಷದ ಜನರಿಗೆ, 20ರಿಂದ 25 ಲಕ್ಷ ಜನರಿಗೆ ಅವರು ವ್ಯವಸ್ಥೆ ಮಾಡಲಾಗಿದೆ.
ಹ್ಞೂ ರೀ ಬುದ್ಧಿ. ಅಂದ್ರೆ 25 ಲಕ್ಷ ಜನಕ್ಕೆ ಪ್ರಸಾದ ವ್ಯವಸ್ಥೆ.
ಪ್ರಸಾದ.
ಬುದ್ಧಿ, ಅಷ್ಟು ಜನ ಬಂದು ಹೋಗುವಂತ ವ್ಯವಸ್ಥೆಗೆ ಅಲ್ಲಿ ಶುಚಿತ್ವಕ್ಕಾಗಿ, ನೈರ್ಮಲ್ಯಕ್ಕಾಗಿ ಏನ್ ವ್ಯವಸ್ಥೆ ಆಗಿದೆ ಬುದ್ಧಿ?
ಶೌಚಾಲಯಕ್ಕಾಗಿ ಅಲ್ಲಿ 1000 ಲ್ಯಾಟ್ರಿನ್ ಮತ್ತು ಬಾತ್ರೂಮ್ಗಳು ಕೂಡ ಟೆಂಪ್ರರಿ ಮಾಡುವುದು ಆ ಸಮಿತಿ ಕೈಗೊಂಡಿದೆ.
ಕೈಗೊಂಡಿದೆ. ಈ ಬಂದು ಹೋಗುವಂತವರಿಗೆ ನಾಂದೇಡ್ನಲ್ಲಿ ಸರ್ವಾದ ಅಲ್ಲಿ ಬರುವಂತ ವಾಹನಗಳ ವ್ಯವಸ್ಥೆ ಎಲ್ಲ ಸರಿ ಇದೆ ಬುದ್ಧಿ ನಿಮ್ಮ ಆಶ್ರಮ?
ಈಗ ನಮ್ಮ ಆಶ್ರಮಕ್ಕ ಬಂದ್ರಲ್ಲ, ಬಂದ ಮೇಲೆ ಅವರಿಗೆ ಆ ರೂಮಿಗೆ ಮುಟ್ಸೋಕ ಅಲ್ಲೊಂದು ಸಮಿತಿ ಇದೆ.
ಆ ಸಮಿತಿ ಅಲ್ಲಿ ಕೆಲವೊಂದು ಗಾಡಿಗಳು ಇಟ್ಟಿರ್ತಾರೆ, 10-20 ಗಾಡಿಗಳು ಇಟ್ಟಿರ್ತಾರೆ. ಅವರು ಆ ರೂಮುಗಳಿಗೆ ಅವ್ರು ಮುಟ್ಟಿಸ್ತಾ ಇದ್ದಾರೆ.
ಮುಟ್ಟಿಸ್ತಾರೆ.
ಅದು ನಿಯೋಜನೆ ಮಾಡಲಾಗಿದೆ.
ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಸರಿ.
ನೀರಿನ ವ್ಯವಸ್ಥೆ ಒಂದು ನಮ್ಮ ಆಶ್ರಮದ ಪಕ್ಕದಲ್ಲಿ ಭೀಮಾಶಂಕರ್ ನಗರದಲ್ಲಿ 5 ಲಕ್ಷ ಲೀಟರ್ ನೀರಿನ ಟ್ಯಾಂಕಿನ ಕೆಪಾಸಿಟಿ ಇದೆ. ಅದು ಡೈರೆಕ್ಟ್ ಗೋದಾವರಿ ಜೋಡಿಸಿದ್ದಾಗಿದೆ. ಆ ನೀರಿನ ವ್ಯವಸ್ಥೆಯನ್ನು ಅದರ ದೊಡ್ಡ ಪ್ರಶ್ನೆ ಇದೆ. ಆದರೂ ಕೂಡ ಇನ್ನೂ ಅಕ್ಕಪಕ್ಕದಲ್ಲಿ ನೀರಿಂದ ನಿಯೋಜನೆ ಮಾಡ್ತಾ ಇದ್ದಾರೆ.
ಬುದ್ಧಿ, ನಿಮ್ಮ ಪಟ್ಟಾಭಿಷೇಕದ ನೆನಪಲ್ಲಿ ಕೇದಾರಲಿಂಗೇಶ್ವರ, ಪಾರ್ವತಿ, ಗಣೇಶ, ನಂದಿ ವಿಗ್ರಹಗಳ ಪ್ರತಿಷ್ಠಾಪನೆ ಅಂತ ಒಂದು ಏನೋ ವಿಶೇಷ ಕಾರ್ಯಕ್ರಮ ಅಂತ ಕೇಳಿದ್ರು.
ಹೌದು, ಅಲ್ಲಿ ಏನಪ್ಪಾ ಅಂದ್ರ ಕೇದಾರಲಿಂಗೇಶ್ವರ ಲಿಂಗದ್ದೊಂದು ಶಿವಲಿಂಗ ಪ್ರತಿಷ್ಠಾಪನಾ, ಗಣೇಶನ ಪ್ರತಿಷ್ಠಾಪನಾ ಮತ್ತು ಅದೇ ಪ್ರಕಾರವಾಗಿ ಒಂದು ಲಕ್ಷ್ಮೀ ದೇವಿ ಮೂರ್ತಿ ಪ್ರತಿಷ್ಠಾಪನಾ, ಅಲ್ಲಿ ಒಂದು ನಂದಿ ಪ್ರತಿಷ್ಠಾಪನಾ.
ಹಾ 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 ಹ್ಮ್ ಹ್ಮ್ ಹ್ಮ್
ಈಗ ವಿಶ್ವಾರಾಧ್ಯ ಮಂದಿರ ಇದೆಯಲ್ಲ, ಅದ್ರ ಮುಂದಿನ ಮಂಟಪದಲ್ಲಿ ಅದನ್ನು ಕೂಡ ಇಲ್ಲಿ ಕೂತಲ್ಲೇ ದರ್ಶನ ಎಲ್ಲರಿಗೂ ಆಗಲಿ. ನವರಾತ್ರಿಯಲ್ಲಿ 9 ದಿವಸ ಆ ಪರಿಸರವು ಅವರಿಗೆ ದರ್ಶನಕ್ಕಾಗ್ಲಿ, ಅಥವಾ ಶ್ರೀ ಗಣೇಶಪ್ಪ ಬಂದ ಕೂಡಲೇ ಅವ್ರಿಗೆ ವಿಘ್ನಹರಣವಾಗಲಿ, ಮತ್ತು ಶಿವಲಿಂಗ ಕೇದಾರನಾಥಪ್ಪ ಅಂದ್ರೆ ನಾವು ಕೇದಾರ ಪೀಠದ ಪ್ರತಿಯಾಗಿ ಅದು ಆ ಲಿಂಗದ ದರ್ಶನ ಆಗ್ತಾ ಇರಲಿ ಅಂತ ತಿಳ್ಕೊಂಡು ಅದು 12ನೇ ತಾರೀಕಿಗೆ ಅದು ಪ್ರತಿಷ್ಠಾಪನೆ ಕಾರ್ಯವನ್ನು ಕೈಗೊಂಡಿದ್ದಾರೆ.
ಪ್ರತಿಷ್ಠಾಪನೆ. ರಜತ ಮಹೋತ್ಸವದ ಮತ್ತೇನು ವಿಶೇಷತೆ? ಅವತ್ತು ಕೊನೆ ದಿವಸಕ್ಕೆ ಏನಾದರೂ ತಮಗೆ ಗೌರವಾರ್ಪಣೆ ಮಾಡ್ಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇದೆಯಾ ಬುದ್ಧಿ?
ಅದು ಸಾರ್ವಜನಿಕ ಗೌರವಾರ್ಪಣೆ ಮಾಡಬಹುದು, ಅದಕ್ಕೇನಿಲ್ಲ. ಆ ಸಭಾ ಮುಗಿದ ಮೇಲೆ ಅದು ಗೌರವಾರ್ಪಣೆ ಯಥಾಪ್ರಕಾರ ನಡೀತಾ ಐತೆ.
ಅವಕಾಶ ಇದೆ. ಶಿವಕಥಾ ಎಷ್ಟೊತ್ತಿನಿಂದ ಎಷ್ಟೊತ್ತಿನವರೆಗೆ ಆಗುತ್ತೆ ಬುದ್ಧಿ?
ಶಿವಕಥಾ 12ರಿಂದ 3ರವರೆಗೆ.
3ರವರೆಗೆ ಬುದ್ಧಿ.
ಪ್ರತಿನಿತ್ಯ 12ರಿಂದ 3ರವರೆಗೆ ಶಿವಕಥಾ.
ಅಂದ್ರೆ ಅಖಂಡವಾಗಿ ಇಡೀ ದಿವಸ ದಾಸೋಹ ಮಾಡ್ಬೇಕಾಗುತ್ತೆ ಬುದ್ಧಿ ಇದು?
ಅದು ಅಖಂಡವಾಗಿ ಬೆಳಗ್ಗೆ ಟಿಫಿನ್ ಕೊಡ್ತಾ ಇದ್ದಾರೆ.
ದೊಡ್ಡ ಪ್ರಮಾಣ.
10 ಗಂಟೆಯಿಂದ ಪ್ರಸಾದ ಪ್ರಾರಂಭವಾಗಿದ್ದು ಅದು ರಾತ್ರಿ 12 ಗಂಟೆವರೆಗೆ ಅಖಂಡ ಪ್ರಸಾದ ನಡೀತಾ ಇದೆ.
ಅಂದ್ರೆ ಬಹಳ ದೊಡ್ಡ ಪ್ರಮಾಣಕ್ಕೆ ಎಲ್ಲ ವ್ಯವಸ್ಥೆ ನಿರ್ಮಾಣ ಮಾಡ್ಬೇಕಾಗುತ್ತೆ.
ಅದು ದೊಡ್ಡ ಪ್ರಮಾಣಕ್ಕ. ಅದರ ಸಲುವಾಗಿ 2000 ಜನರದ ಒಂದು ಸಮಿತಿ ಮಾಡಿದ್ದೀವಿ.
2000 ಜನ.
2000 ಜನರದ ಸಮಿತಿ ಮಾಡಿದೆ.
ಹ್ಞೂ.
ಅದರಲ್ಲಿ ಬೇರೆ ಬೇರೆ ವಿಭಾಗಕ್ಕೆ ಅವ್ರಿಗೆ ಹಂಚಿಕೊಂಡು ಸಮಿತಿ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್. ಇದೇನು ಒಂದು ಉತ್ಸವ ಅಂತ ಇಟ್ಕೊಂಡಾರ ಬುದ್ಧಿ?
5ನೇ ತಾರೀಕಿಗೆ ಶೋಭಾಯಾತ್ರ ಅಂತ.
ಶೋಭಾಯಾತ್ರ.
ಶೋಭಾಯಾತ್ರೆ ಅಂದ್ರೆ ಅದು ಬಂದವರಿಗೆ ಒಂದು ಸ್ವಾಗತ ಸಲುವಾಗಿ ಅಂತೇಳಿ ಅದು ಶೋಭಾಯಾತ್ರೆ ಏನು ಒಂದು ನಮ್ಮ ನಾಂದೇಡ ಮಧ್ಯ ಮಠದಲ್ಲಿ ಒಂದು ಕೇದಾರೇಶ್ವರ ಸತ್ಸಂಗ ಭವನವಿದೆ. ಈ ಆಶ್ರಮಕ್ಕೆ ಕನಿಷ್ಠ 3-4 ಕಿಲೋಮೀಟರ್ದು ಅಲ್ಲಿಂದ ಶೋಭಾಯಾತ್ರೆ ಮಾಡ್ಬೋದು. ಅದು ಯಾವ ವಿಜೃಂಭಣೆ ಇನ್ನೂ ಅವರು ಮಾಡಕತ್ತಿದ್ದಾರೆ. ಯಾವ ಪ್ರಕಾರವಾಗಿ ಅದು ಶೋಭಾಯಾತ್ರೆ ಅಂದ್ರೂ ಒಂದು ಉತ್ಸವ.
ಏನು ಇಷ್ಟು ದೊಡ್ಡ ಪ್ರಮಾಣದ ಅನ್ನದಾನ ಮಾಡುವಂತ ಒಂದು ಸಂಕಲ್ಪ ಯಾಕೆ ಬುದ್ಧಿ ಇದು?
ಇದು ಅನ್ನದಾನ ಯಾಕೆ ಮಾಡಬೇಕಪ್ಪ ಅಂದ್ರೆ ಸರ್ವದಾನ ಪ್ರದಾನೇಶು ಅನ್ನದಾನ ಪ್ರಧಾನ, ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಇದು ಅನ್ನದಾನ. ಆ ಅನ್ನದಾನದ ಪ್ರಸಾದ ಮನುಷ್ಯ ಮುಟ್ಟುಕೊಳ್ಳಿ ತೃಪ್ತಿ ಆಗ್ತಾ ಇದ್ದಾನೆ.
ಹ್ಮ್
ಬಾಕಿದು ಉಳಿದದ್ದು ಯಾವುದು ಕೊಟ್ಟರೆ ಅವನು ತೃಪ್ತಿ ಆಗೋದಿಲ್ಲ, ಅತೃಪ್ತಿ ಉಳಿತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ಇದು ಅನ್ನದಾನವನ್ನು ನಾವು ಮಾಡಬೇಕು. ಯಾಕಂದ್ರೆ ನಾವು ಅಲ್ಲಿದೆ ನಾಂದೇಡ್ ಜಿಲ್ಲೆಯಲ್ಲಿ ಎಲ್ಲೇ ಕಾರ್ಯಕಲಾಪಗಳು ಅಲ್ಲಿ ಅನ್ನ ನೀರು ಸ್ವೀಕಾರ ಮಾಡಿನೇ ಮುಂದೆ ಹೋಗಿದ್ದೆವು.
ಹ್ಞೂ ರೀ ಬುದ್ಧಿ.
ಅಲ್ಲಿ ಒಮ್ಮೆ ಅನ್ನದಾನ ಕೊಡಬೇಕಂತ ಅನ್ನೋದು ಮನಸ್ಸಿನ ಮನೋಗತ ವ್ಯಕ್ತ ಮಾಡಿದಾಗ ಸಮಿತಿಯವರು ನಿರ್ಮಾಣ ಮಾಡಿಕೊಂಡು ಅದು ಮಾಡುವ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ ರೀ ಬುದ್ಧಿ. ಅಂದ್ರೆ ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಹೆಂಗ್ ಬುದ್ಧಿ, ಸಮಿತಿಯವ್ರು ಹೆಂಗ್ ಮಾಡ್ತಾ ಇದಾರೆ? ತಮ್ಮ ಎಲ್ಲಾ ಭಕ್ತಾದಿಗಳು ಪಾಲ್ಗೊಳ್ಳಿಕ್ಕೆ ಅವಕಾಶ ಇದೆಯಾ?
ಅದು ಎಲ್ಲರೂ ಪಾಲ್ಗೊಳ್ಳಬಹುದು. ಯಾರು ಅನ್ನದಾನ ಮಾಡ್ತಾ ಇದ್ದಾರೆ, ಯಾರು ವಸ್ತು ದಾನ ಮಾಡ್ತಾ ಇದ್ದಾರೆ, ಯಾರು ವಸ್ತ್ರದಾನ ಮಾಡ್ತಾ ಇದ್ದಾರೆ, ಮತ್ತು ಯಾರು ರುದ್ರಾಕ್ಷ ದಾನ ಮಾಡ್ತಾ ಇದ್ದಾರೆ, ಯಾವ ಮಂದಿರಗಳು ಮಾಡ್ತಾ ಇದ್ದಾರೆ.
ಹ್ಞೂ ರೀ ಬುದ್ಧಿ.
ಈ ಪ್ರಕಾರವಾಗಿ ಇದು ಏನಪ್ಪಾ ಅಂದ್ರೆ ಕೇವಲ ಇದು ವೀರಶೈವರಿಗೆ ಸಂಬಂಧ ಅಷ್ಟೇ ಅಲ್ಲ, ಇದು ಮಾನವ ಕುಲಕೋಟಿಗೆ ಸಂಬಂಧವಾದ ವಿಷಯದಾಗ ಇದರದಾಗ ಎಲ್ಲರೂ ಅಲ್ಲಿ ನಮ್ಮ ಪ್ರಧಾನವಾಗಿ ಮಾರ್ವಾಡಿ ಸಮಾಜ ಆಗಲಿ, ಮರಾಠ ಸಮಾಜ ಆಗಲಿ, ಲಿಂಗಾಯತ್ ಸಮಾಜ ಆಗಲಿ, ಇನ್ನಿತರ ಸಮಾಜಕ್ಕೆ ಸಹಯೋಗ ಸಹಕಾರ ಮಾಡಿಕೊಂಡು ಅವ್ರ ಕಮಿಟಿ ನಿರ್ಮಾಣ ಮಾಡಿದ್ದಾರೆ.
ಬುದ್ಧಿ, ಇದು ತಮ್ಗೀಗಾಗಲೇ 70 ವರ್ಷ. ಮುಂದೆ ಪೀಠದ ಭವಿಷ್ಯತ್ತನ್ನ ಕಾಪಾಡಲಿಕ್ಕೆ ನಿಮ್ಮ ವಯಸ್ಸು, ಮುಂದೆ ಭವಿಷ್ಯತ್ತಿಗೆ ಏನಾದರೂ ಒಂದು ಚಿಂತನೆಗಳು ನಡೆದಿದ್ದಾವ ಬುದ್ಧಿ?
ಇದ್ರದ್ದು ನಾವು ವಿಚಾರ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀವಿ.
ಇದ್ರದ್ದು ಆವತ್ತಿನ ದಿವಸ ಅದು ಕೂಡ ಒಂದು ನಿರ್ಣಯ ತೋರುವ ಒಂದು ವಿಚಾರದಲ್ಲಿದ್ದೇವೆ.
ಹ್ಞೂ ರೀ.
ಏನು ಮಾಡ್ಬೇಕಂತ ಅನ್ನೋದು ಅದು ನಾವು ತಲ್ಲ ವಿಚಾರಿದ್ದೇವೆ. ನಮ್ಮಕ್ಕಿಂತಲೂ ಕೂಡ ಪೀಠ ಮತ್ತು ಪರಂಪರೆ ಶ್ರೇಷ್ಠ.
ಹೌದ್ರಿ.
ನಾವು ಇರುವವರೆಗೆ ಶ್ರೇಷ್ಠ, ನಾವು ಹೋದ್ಮೇಲೆ ಶ್ರೇಷ್ಠ ಯಾವ್ದಪ್ಪ? ಪರಂಪರೆನೇ ಒಂದು ಶ್ರೇಷ್ಠ.
ಪರಂಪರೆ.
ಆ ಪರಂಪರೆ ಬಗ್ಗೆ ಏನ್ ಮಾಡ್ಬೇಕಂದ್ರೆ ಅದನ್ನು ನಾವು ವಿಚಾರ ಮಾಡಕತ್ತಿದ್ದೇವೆ.
ಹ್ಞೂ ರೀ.
ಅದು ಬಹುತೇಕ ಅದು 12ನೇ ತಾರೀಕು ಫೆಬ್ರವರಿಗೆ ಅದು ಏನು ಅನ್ನೋದು ಒಂದು ಸ್ವಲ್ಪ ನಮ್ಮ ವಿಚಾರದ ಬರ್ತಾ ಇದೆ.
ಸರಿ ಬುದ್ಧಿ. ಅಂದ್ರೆ ಈ ರಜತ ಮಹೋತ್ಸವದಕ್ಕೆ ಪೀಠವನ್ನ ಸುಭದ್ರಗೊಳಿಸ್ಲಿಕ್ಕೆ ತಮ್ಮ ವಿಶೇಷ ಯೋಜನೆಗಳೇನಾದರೂ?
ಯೋಜನೆಗಳೇನಪ್ಪ ಅಂದ್ರೆ ಈಗ ನಾವು ಒಂದು ಶಿಕ್ಷಣ ಖಾತೆಯೇ ಇರಲಿಲ್ಲ ಉತ್ತರಾಖಂಡದಲ್ಲಿ.
ಹ್ಞೂ ರೀ.
ಅದಕ್ಕೆ ಪ್ರಥಮವಾಗಿ ಸ್ಕೂಲ್ ಪ್ರಾರಂಭ ಮಾಡಿದ್ರಪ್ಪ ಅಂದ್ರೆ ನಮ್ಮ ಮೊದಲಿನ 7ನೇ ಜಗದ್ಗುರು ನಮ್ಗಿಂತ ನೀಲಕಂಠಲಿಂಗ ಜಗದ್ಗುರು ಅವರ ಸಮಾಧಿಯಲ್ಲಿ ವಿದ್ಯಾಪೀಠದಲ್ಲಿ ಎಲ್ಲಿ ಆಯುರ್ವೇದ ವಿದ್ಯಾಪೀಠ ಸ್ಥಾಪನೆ ಮಾಡಿದ್ದಾರೆ ಅಲ್ಲಿ ಸಮಾಧಿ ಜೀರ್ಣ ಆಗಿತ್ತು.
ಹ್ಞೂ ರೀ. ಅಂದ್ರೆ ಉತ್ತರಾಖಂಡದಲ್ಲೇ ಪೀಠದ ಹತ್ರ ಇದೆ ಬುದ್ಧಿ?
ಉತ್ತರಾಖಂಡದಲ್ಲಿ ವೈರಾಗ್ಯ ಪೀಠ ಉಖಿಮಠದ ಹತ್ರ 3-4 ಕಿಲೋಮೀಟರ್ ಅಂತರದಲ್ಲಿ ಒಂದು ವಿಶ್ವವಿದ್ಯಾಲಯ ಅವರು ಸ್ಥಾಪನೆ ಮಾಡಿದರು ಕಾರ್ಯಕಾಲದಾಗ 31ರಲ್ಲಿ, 1931ರಲ್ಲಿ ಅಲ್ಲಿ ಸ್ಥಾಪನೆ ಮಾಡಿದಾಗ ಅದು ಅಲ್ಲೇ ಸಮಾಧಿ ಆಗಿತ್ತು ಅವ್ರದ್ದು.
ಹಾಂ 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 ಹಾಂ. ಹ್ಞೂ ರೀ. 31ರಲ್ಲಿ.
ಅದು ಜೀರ್ಣ ಆಗಿತ್ತು. ಅದಕ್ಕೆ ನಾವು ಜೀರ್ಣೋದ್ಧಾರ ಮಾಡಿದ್ದೇವೆ, ಅವರ ಮೂರ್ತಿನೂ ತಂದಿಟ್ಟಿದ್ದೇವೆ ಮತ್ತು ಶಿಖರನೂ ಆಗಿದೆ, ಅದಕ್ಕೆ ಮೂರ್ತಿನೂ ಆಗಿದೆ, ಎಲ್ಲ ರೆಡಿ ಆಗಿದೆ.
ಹ್ಞೂ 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 ಹ್ಞೂ.
ಅದಕ್ಕೆ ಮೂರ್ತಿ ಪ್ರತಿಷ್ಠಾಪನೆ ಕೂಡ ಅದರ ಸ್ಮರಣಾರ್ಥವಾಗಿ ಬರುವ ವೈಶಾಖದಲ್ಲಿ ಮಾಡುವ ವಿಚಾರ ನಮಗೆ ವಿಚಾರ ಮಾಡಿದ್ವಿ.
ಅಂದ್ರೆ ಈ ರಜತ ಮಹೋತ್ಸವದ ಸವಿನೆನಪಲ್ಲಿ ಇಂಥವೆಲ್ಲ ಕೆಲಸಗಳಾಗ್ತವೆ.
ಕಾರ್ಯಗಳು ಕಲಾಪಗಳು ನಡೀತಾ ಇರ್ತವೆ.
ಹ್ಞೂ ರೀ ಬುದ್ಧಿ. ಇನ್ನು ಬೇರೆ ಈಗ ತುಳಜಾಪುರದಲ್ಲಿ ಏನು ಅಭಿವೃದ್ಧಿ ನಡೆದಿದೆ ಬುದ್ಧಿ?
ತುಳಜಾಪುರದಲ್ಲಿ ನಮ್ಮ ಪೂರ್ವಜರಾಗಿರ್ತಕ್ಕಂಥ ಸಿದ್ದೇಶ್ವರ ಜಗದ್ಗುರುಗಳು ಸಮಾಧಿ ಸ್ಥಳವಾಗಿದೆ.
ತುಳಜಾಪುರದಿಂದ ಹೈದರಾಬಾದ್ ರೋಡಿಗೆ 8 ಕಿಲೋಮೀಟರ್ ಅಂತರದಲ್ಲಿ ತೀರ್ಥ ಎಂಬ ಗ್ರಾಮದ ಅಂತರ್ಗತವಾದ ಅಲ್ಲಿ ವೈರಾಗ್ಯ ಧಾಮ ಅಂತ ಒಂದು ಟ್ರಸ್ಟಿನ ವತಿಯಿಂದ ಅಲ್ಲಿ ಒಂದು ಮಂದಿರ ಮತ್ತು ಅದೇ ಪ್ರಕಾರ ಒಂದು ಯಾತ್ರಿ ಭಕ್ತ ನಿವಾಸ ನಿರ್ಮಾಣವಾಗಿ ಅವರ ಮೂರ್ತಿ ಪ್ರತಿಷ್ಠಾಪನೆ ಅದು ಅಲ್ಲಿ ಮಾಡಲಾಗಿದೆ.
ಉಂಟು ಬುದ್ಧಿ. ಅಂದ್ರೆ ನಾಂದೇಡ್ನಲ್ಲಿ ನಡೆಯುವಂತಹದ್ದು ಒಟ್ಟು ಸಾರ್ವಜನಿಕರ
ಅಷ್ಟೇ ಅಲ್ಲ, ನಮ್ದೊಂದು ಮನೋಗತ ಇತ್ತು. ಏನಪ್ಪಾ ಅಂದ್ರೆ ಎಷ್ಟು ಶಕ್ಯ ಅಷ್ಟು ಜೀರ್ಣೋದ್ಧಾರ ಮಾಡೋದು. ಮೊದಲು ನಾವು ಶಿರಾಡೋಣ್, ನಾಂದೇಡ್ ಜಿಲ್ಲೆ ಶಿರಾಡೋಣ್ ಮಠದ್ದು ದಶಮುಖ ಶಿವಾಚಾರ್ಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದೆವು.
ಹ್ಮ್ ಹ್ಮ್
ಆ ನಂತರ ಈ ಸಿದ್ದೇಶ್ವರ ಜಗದ್ಗುರುದು ತುಳಜಾಪುರದಲ್ಲಿ ಮಾಡಿದೆವು. ಅವ್ರಿಗಿಂತ ಮೊದಲು ಶಾಂತಲಿಂಗ ಶಿವಾಚಾರ್ಯರು ಬೆಳಗಾವಿ ಜಿಲ್ಲೆ ಮುತ್ನಾಳದಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಶಾಂತಲಿಂಗ ಜಗದ್ಗುರುಗಳು.
ಶಾಂತಲಿಂಗ ಜಗದ್ಗುರು. ಶಾಂತಲಿಂಗ ಜಗದ್ಗುರುಗಿಂತ ಮೊದಲು ಇದ್ದವ್ರು ಯಾರಪ್ಪ ಅಂದ್ರೆ ನೀಲಕಂಠ ಜಗದ್ಗುರುಗಳದು. ಅಲ್ಲಿ ಮೂರ್ತಿ ತಂದಿಟ್ಟಿದ್ದೇವೆ. ಮತ್ತು ಅವರಾದ್ಮೇಲೆ ಇನ್ನೊಂದು ಮೂರ್ತಿ ತಂದು ವಿಚಾರ ಇದೆ.
ಹ್ಮ್ ಹ್ಮ್
ಅದು ಎಲ್ಲಿ? ಉಜ್ಜಯಿನಿ ಪೀಠದಲ್ಲಿ ವಿಶ್ವಲಿಂಗರಂದ ಅಲ್ಲೇ ಶಿವಾಧೀನರಾಗಿದ್ದಾರೆ. ಅದು ಸಮಯ ಬತ್ತಪ್ಪ ಅಂದ್ರೆ ಕರ್ನಾಟಕದ ವಿಜಯನಗರದ ಜಿಲ್ಲೆಯ ಉಜ್ಜಯಿನಿಯಲ್ಲಿ ನಮ್ಮ ಪೂರ್ವಜರದ ವಿಶ್ವಲಿಂಗರ ಅದು ದೊಡ್ಡ ಪ್ರಮಾಣದಲ್ಲಿ ಆಗಿರ್ತಕ್ಕಂಥವ್ರು.
ಉಜ್ಜಯಿನಿ ಅಂದ್ರೆ ಈ ಕರ್ನಾಟಕದ ಉಜ್ಜಯಿನಿ ಬುದ್ಧಿ.
ಅವರು ಸಾಕಷ್ಟು ಕೆಲಸ ಮಾಡಿದ್ರು ವಿಶ್ವಲಿಂಗರು. ಅದು ಮೂರ್ತಿ ಏನಪ್ಪಾ ಅಂದ್ರೆ 19ಕ್ಕಿಂತ ಈ ನೀಲಕಂಠ ಜಗದ್ಗುರು ಬರೋಕ್ಕಿಂತ ಮುಂಚೆ ಅವರು ಸಾಕಷ್ಟು ಅವರೆಲ್ಲ ಇಲ್ಲಿ ಈ ಅಧಿವೇಶನ, ಮಹಾಸಭಾ ಅಧಿವೇಶನಕ್ಕೆ ಬಂದು ಉಜ್ಜಯಿನಿ ಸಿದ್ಧಲಿಂಗಗಳು ಅವ್ರಿಗೆ ಕರೆಕಂದು ಇಲ್ಲೇ ಅವರು ಉಪಚಾರ ಮಾಡುವಾಗ ಇಲ್ಲೇ ಶಿವಾಧೀನರು ಉಜ್ಜಯಿನಿ ಪೀಠದಲ್ಲಿ ಆದರು.
ಹಾ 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 ಹಾ
ಅಲ್ಲೇ ಒಂದು ಸಮಾಧಿಯಾಗಿದೆ. ಅದರ ಜೀರ್ಣೋದ್ಧಾರ ಮಾಡಿ ಒಂದು ಮೂರ್ತಿ ಮಾಡ್ಬೇಕನ್ನೋ ಮನೋಗತ ಇದೆ. ಅದು ಕೇದಾರನಾಥ್ ಇಚ್ಛಾ ಪ್ರಕಾರ ಅದನ್ನು ಆಗಬಹುದು ಅಂತ ಅನಿಸ್ತದೆ.
ಅದನ್ನ ಆಗ್ಬೋದು. ಬಹಳ ವಿಶೇಷವಾಗಿ ಮಾಹಿತಿ ಕೊಟ್ಟಕ್ಕಾಗಿ ನಮಸ್ಕಾರಗಳು ಬುದ್ಧಿ. ಎಲ್ಲ ಭಕ್ತಾದಿಗಳಿಗೂ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ಮುಕ್ತವಾದ ಅವಕಾಶ.
ಇದಕ್ಕ ಇದು ಏನಪ್ಪ ಅಂದ್ರೆ ವಿಶ್ವ ಶಾಂತಿ ಮಹಾಯಜ್ಞ.
ಹ್ಞೂ ಬುದ್ಧಿ.
ಇದಕ್ಕೆ ಜಾತಿ, ಮತ, ಪಂಥ, ರಾಜ್ಯ, ಭಾಷೆ ಇದು ಎಲ್ಲವನ್ನು ದಾಟಿ ಮಾನವ ಕುಲಕೋಟಿ ಬಂದು ಅವರು ಅದರಲ್ಲಿ ಸಮಾವಿಷ್ಟ ಆಗಿ ನೀವು ಪುಣ್ಯವನ್ನು ಪಡೆದುಕೊಳ್ಳಿ, ಶಾಂತಿಯನ್ನು ಪಡೆದುಕೊಂಡು ಸಂದೇಶ ಕೊಡ್ತಾ ಇದ್ದೀವಿ.
ನಮಸ್ಕಾರ ಬುದ್ಧಿ, ನಮಸ್ಕಾರ.
ಆಗಲಿ, ಶುಭಾಶೀರ್ವಾದ.